ನಗರದ ಎಲ್ಲ ಶ್ರಮಿಕ ಬಂಧುಗಳೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರೆ ಮತ್ತು ಈ ಒಂದು ಅಂಬೇಡ್ಕರ್ ಅವರ ಮೂರ್ತಿಯನ್ನು ಪ್ರತಿಸ್ಥಾಪನೆ ಮಾಡೋದಕ್ಕೆ ಶ್ರಮಪಟ್ಟಿರ್ತಕ್ಕಂಥ ಎಲ್ಲ ದಲಿತ ಪರ, ಸಂವಿಧಾನ ಪರ, ಮಾನವ ಮಾನವೀಯತೆಯ ಅಂಬೇಡ್ಕರ್ ಮತ್ತು ಬಸವಣ್ಣನ ತತ್ವವನ್ನು ಪಾಲಿಸ್ತಕ್ಕಂಥ ಈ ಕ್ಯಾಂಪಿನ ಪ್ರಗತಿ ನಗರದ ಎಲ್ಲ ಬಂಧುಗಳೇ ಮತ್ತು ಹಿರಿಯರೇ, ನಾವು ತೊಂಬತ್ತರ ಸಂದರ್ಭದಲ್ಲಿ ಈಗಾಗಲೇ ಹೇಳಿದರು, ನಮ್ಮ ಆರೋಗ್ಯಕರ್ ಅವರು ಹೇಳಿದರು, ಅಂಬೇಡ್ಕರ್ ಜಯಂತಿ ಮಾಡೋ ಸಂದರ್ಭದಲ್ಲಿ ಕಲ್ಲುಗಳು ಬರ್ತಾ ಇದ್ವು, ಚಪ್ಪಲಿಗಳು ಬರ್ತಾ ಇದ್ವು, ಅಥವಾ ಇನ್ನೇನೇನೋ ಬರ್ತಾ ಇತ್ತು. ಆದ್ರೆ ಅಂಬೇಡ್ಕರ್ನ ಯಾಕೆ ವಿರೋಧ ಮಾಡ್ತಾ ಬಂದ್ರು ಅಲ್ಲಿಂದ ಇಲ್ಲಿವರೆಗೆ? ಒಂದು ವರ್ಗ ಅಷ್ಟೇ, ಅಂಬೇಡ್ಕರ್ನೆಲ್ಲರೂ ವಿರೋಧ ಮಾಡಿಲ್ಲ, ಒಂದು ವರ್ಗ ಅದಿವತ್ತು ದೇಶ ಆಳ್ತಾ ಇದೆ. ಅಂಬೇಡ್ಕರ್ ಅವರು ಏನು ಯಾವ ತತ್ವದ ವಿರುದ್ಧ ಹೋರಾಟ ಮಾಡ್ತಾ ಇದ್ರು, ಯಾವ ಸಿದ್ಧಾಂತದ ವಿರುದ್ಧ ಹೋರಾಟ ಮಾಡ್ತಾ ಇದ್ರು, ಈ ದೇಶಕ್ಕೆ ಏನ್ ಬೇಕಂತ ಹೋರಾಟ ಮಾಡ್ತಾ ಇದ್ರು ಅಂತ ಸಿದ್ಧಾಂತ ಇವತ್ತು ದೇಶನ ಆಳ್ತಾ ಇದೆ. ಅದೇ ವೈದಿಕವಾದಿ ಸಿದ್ಧಾಂತ ಮತ್ತು ಕಾರ್ಪೊರೇಟ್ ಸಿದ್ಧಾಂತ. ಅದಿವತ್ತು ನಮ್ಮ ಅಧಿಕಾರದಲ್ಲಿ ಅಷ್ಟೇ ಇಲ್ಲ, ನಮ್ಮ ಮಿದುಳಲ್ಲಿ ಬಂದು ಕೂತ್ಕೊಂಡ್ಬಿಟ್ಟಿದೆ. ಅದು ಇವತ್ತು ನಮ್ಮ ಹೃದಯದಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ನಮಗೆ ಅನಿಸ್ತಾ ಇದೆ, ವೈದಿಕ ಸಿದ್ಧಾಂತ ಅಂದ್ರೆ ನಾವು ಪೂಜೆ ಪುನಸ್ಕಾರ ಮಾಡ್ತಕ್ಕಂಥದ್ದಲ್ಲ, ಅದರ ಇವತ್ತು ಹೊಸ ರೂಪ ಪಡ್ಕೊಂಡಿದೆ ವೈದಿಕ ವೈದಿಕ ಶಾಹಿ ಸಿದ್ಧಾಂತ. ಅದು ಈ ದೇಶದ ಬಡವ್ರನ್ನ ಬಡವ್ರನ್ನ ಉಳಿಸ್ಬೇಕಂತಕ್ಕಂಥದ್ದು ವೈದಿಕ ಶಾಹಿಯ ಸಿದ್ಧಾಂತ. ಇದನ್ನ ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಅಂಬೇಡ್ಕರ್ ಅವರ ಏನಿವತ್ತು ಅವ್ರ ವಿಚಾರಗಳನ್ನ, ತತ್ವಗಳನ್ನ ನಾವೇನ್ ಪಾಲನೆ ಮಾಡ್ತೀವಿ ಅಂತ ಹೇಳ್ತೀವಿ, ಅದು ಸುಳ್ಳಾಗ್ತದೆ. ನಾವು ಅಮ್ಮನವ್ರ ಜೊತೆ ಚರ್ಚೆ ಮಾಡ್ತಾ ಇದೀವಿ, ಈ ಹೂ ಹೂ ಮತ್ತು ತುರಾಯಿ ನಮಗೆ ಬೇಕಾಗಿತ್ತ ಅನ್ನಂಥದ್ದು, ಇದು ಬೇಕಾಗಿತ್ತ ಅನ್ನಂಥದ್ದು. ಆದ್ರೆ ಅವ್ರು ಹೇಳಿದ್ರು, ಇಲ್ಲ ಇವತ್ತು ಎಲ್ಲಾನು ಬೇಕು, ಅದು ಮಾಡೋಣ, ಆದ್ರೆ ನಮ್ಮ ಆಡಂಬರದಲ್ಲಿ ಸಿದ್ಧಾಂತ ಹೋಗ್ಬಾರ್ದು. ನಾವು ನಿನ್ನೆ ಡಿಜೆ ಹಚ್ಕೊಂಡು ಕುಣಿದ್ರಿ, ನೀವು ಕುಪ್ಪಳಿಸ್ತ್ರಿ, ಇನ್ನೇನೇನೋ ಮಾಡಿದ್ರಿ, ಡ್ಯಾನ್ಸ್ ಮಾಡಿದ್ರಿ, ಅದೆಲ್ಲ ಇರ್ಲಿ, ನಾವು ವಿರೋಧ ಮಾಡಲ್ಲ. ಅದ್ರ ಜೊತೆಗೆ ಗುಣದಲ್ಲಿ ಆಕ್ಚುಲಿ ಗುಣ ಅಂದ್ರೆ ಸಿದ್ಧಾಂತ, ಗಾತ್ರ ಅಂದ್ರೆ ಕುಣಿಯೋದು, ಗಾತ್ರ ಅಂದ್ರೆ ನಾವು ಸಂಭ್ರಮ ಮಾಡೋದು, ಹೂವಿನ ಹಾರ ಹಾಕೋದು. ಹಾಗಾಗಿ ಗಾತ್ರ ಗುಣವನ್ನು ಆಳಬಾರ್ದು, ಗುಣ ಗಾತ್ರವನ್ನು ಆಳಬೇಕು. ಅಂದ್ರೆ ನಾವು ಕುಣಿಯೋದು ಕುಪ್ಪಳಿಸ್ತಕ್ಕಂಥದ್ದು ಏನಿದೆಯಲ್ಲ ಅದು ತತ್ವ ಸಿದ್ಧಾಂತಕ್ಕೆ ಪೂರಕವಾಗಿರ್ಬೇಕು. ನಮ್ಮ ಸಂಭ್ರಮ ಎಲ್ಲ ತತ್ವ ಸಿದ್ಧಾಂತಕ್ಕೆ ಪೂರಕವಾಗಿರ್ಬೇಕು. ನನಗೆ ಮಹಿಳೆಯರೆಲ್ಲ ಕೆಳಗೆ ಕೂತ್ಕೊಂಡೆ ನೋವಾಯ್ತು. ಯಾಕಂದ್ರೆ ಅಂಬೇಡ್ಕರ್ ಏನ್ ಹೇಳಿದ್ದಾರೆ, ಈ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ಯಾರು ಶೋಷಣೆಗೊಳಗಾಗಿದ್ದಾರೆ ಅಂದ್ರೆ ದಲಿತರನ್ನ ಬಿಟ್ರೆ ಮಹಿಳೆಯರೇ ಅಂತಕ್ಕಂಥದ್ದು ಆ ಸಂದರ್ಭದಲ್ಲಿ ಮಾತಾಡಿರ್ತಕ್ಕಂಥದ್ದು. ಇವತ್ತು ನಾವೆಲ್ಲ ಮನಸ್ಸು ಮುಟ್ಟಿಗೆ ನೋಡ್ಕೋಬೇಕಾಗಿದೆ. ನಾವು ದಯವಿಟ್ಟು ಎಲ್ಲರೂ ಮನಸ್ಸು ಮುಟ್ಟಿಗೆ ನೋಡ್ಕೆ ನೋಡ್ಕೋಬೇಕಾಗಿದೆ. ಇಲ್ಲಿ ಅಂಬೇಡ್ಕರ್ಗೆ ಒಂದ್ ಕಡೆ ಕೂತ್ಕೊಂಡಿದ್ದಾನ, ನಮ್ಮ ಮಹಿಳಾ ಸೋದರಿಯರನ್ನ ನಾವಲ್ಲಿ ಕೆಳಗೆ ಕೂಡಿಸ್ರೆ ಅವ್ರಿಗೆ ಅವಮಾನ ಮಾಡಿದಂಗೆ ನಾವು. ಇದು ಹೋಗ್ಬೇಕು. ನಾವು ಬೇಕಾದ್ರೆ ಕೆಳಗಡೆ ಕೂಡೋಣ, ಪುರುಷರು ಬೇಕಾದ್ರೆ ಕೆಳಗಡೆ ಕೂಡೋಣ, ಏನಾಗಲ್ಲ. ಹೌದಾ? ಪುರುಷರ ಕೆಳಗಡೆ ಕೂತ್ಕೊಂಡು ಏನಾಗಲ್ಲ, ಮಹಿಳೆಯರನ್ನ ಕೆಳಗಡೆ ಕೂಡಿಸಬಾರ್ದು ಅನ್ನಂಥದ್ದು. ಹಾಗಾಗಿ ಅಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಸ್ನೇಹಿತರಿಗೆ ಹೇಳಿದ್ವಿ, ಬಂಧುಗಳೇ, ಇವತ್ತು ನಿಜವಾಗ್ಲೂ ದೇಶ ಅಪಾಯದಲ್ಲಿದೆ. ಏನ್ ಅಪಾಯದಲ್ಲಿದೆ? ನಮ್ಮ ಅಮ್ಮನ ಆರೋಗ್ಯ ಅವರು ಹೇಳಿದ್ರು, ಇನ್ನು ಮಾತಾಡೋರು ಇದ್ದಾರಂತ. ಮಾತಾಡೋದಕ್ಕೆ ಈ ವೇದಿಕೆ ಸಾಕಾಗಲ್ಲ, ಈ ವೇದಿಕೆ ಸಾಕಾಗಲ್ಲ. ಯಾಕಂದ್ರೆ ಇಲ್ಲಿ ನಾವು ಒಂದು ಚೌಕಟ್ಟು ಹಾಕೊಂಡಿರ್ತೀವಿ, ಆ ಚೌಕಟ್ಟಿನೊಳಗಡೆ ಮಾತಾಡ್ಬೇಕು. ಚೌಕಟ್ಟು ಮೀರಿ ಮಾತಾಡಿದ್ರೆ ಆ ಈ ವೇದಿಕೆಗೆ ಶೋಭೆ ಅಲ್ಲ ಅನ್ನಂಥದ್ದು. ಹಾಗಾಗಿ ಅಂಬೇಡ್ಕರ್ ಅವರಿಗೆ ಹತ್ತೊಂಬತ್ ನೂರ ತೊಂಬತ್ತೊಂದರಲ್ಲಿ ಏನೋ ಭಾರತ ರತ್ನ ಪ್ರಶಸ್ತಿ ಕೊಟ್ಟರು. ಇದನ್ನು ಇತಿಹಾಸನ ಜೋಡಿಸಿ ನೋಡ್ಬೇಕು, ಇತಿಹಾಸ ಜೋಡಿಸಿ ನೋಡ್ಬೇಕು. ಹತ್ತೊಂಬತ್ ನೂರ ತೊಂಬತ್ತೊಂದರಲ್ಲಿ ಅದೇ ಸಂದರ್ಭದಲ್ಲಿ ಬಾಬರ್ ಮಸೀದಿನ ಕೆಡವಿದ್ರು. ಅದೇ ಸಂದರ್ಭದಲ್ಲಿ ನೂತನ ಆರ್ಥಿಕತೆ ಜಾರಿಗೆ ಬಂತು. ಒಂದಕ್ಕೊಂದು ಜೋಡಿಸ್ಬೇಕು ನೀವು. ಆಮೇಲೆ ಅಂಬೇಡ್ಕರ್ ಅವರು ಡಿಸೆಂಬರ್ ಆರರಲ್ಲಿ ನಮ್ಮ ನಗಲ್ತಾರ, ಡಿಸೆಂಬರ್ ಆರರಿಂದನೇ ಬಾಬರ್ ಮಸೀದಿನ ಕೆಡವಿದ್ರು. ಇತಿಹಾಸ ಜೋಡಿಸಿ ನೋಡ್ರಿ ನೀವು. ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನ ಕೊಟ್ಟರು, ಸಮಾನತೆ ಬೇಕಂತ ಹೇಳಿದ್ರು, ಮಹಿಳೆಯರಿಗೆ ಸಮಾನತೆ ಬೇಕಂತ ಹೇಳಿದ್ರು, ದಲಿತರಿಗೆ ಸಮಾನತೆ ಬೇಕಂತ ಹೇಳಿದ್ರು, ಎಲ್ಲ ಹೇಳಿದ್ರು. ಆದ್ರೆ ಅವ್ರು ಎಂದು ಮರಣ ಹೊಂದಿದ್ರು ಅಂದನೇ ಡಿಸೆಂಬರ್ ಅಂದ್ರೆ ಆರರಂದನೇ ಬಾಬರ್ ಮಸೀದಿ ಕೆಡವಿದ್ರು. ಯಾರು? ವೈದಿಕ ಶಾಹಿಗಳು, ವೈದಿಕ ಶಾಹಿಗಳು ಬಾಬರ್ ಮಸೀದಿನ ಕೆಡವಿದ್ರು. ಹಾಗಾಗಿ ಇವತ್ತು ನಾವು ಯೋಚನೆ ಮಾಡಬೇಕಾಗಿದೆ, ಈ ದೇಶವನ್ನು ಉಳಿಸ್ಕೋಬೇಕಾಗಿದೆ. ದಲಿತರಷ್ಟೇ ಉಳಿಬಾರ್ದು, ದೇಶ ಉಳಿದ್ರೆ ದಲಿತರು ಉಳಿತಾರ, ದಲಿತರು ಉಳಿದ್ರೆ ಮಹಿಳೆಯರು ಉಳಿತಾರ. ಯಾವ ಕಾಲದಲ್ಲಿ ಅಂಬೇಡ್ಕರ್ ಆ ಕಾಲದಲ್ಲೇ ನೆಹರು ಪ್ರಧಾನಮಂತ್ರಿ ಇದ್ದ ಸಂದರ್ಭದಲ್ಲಿ ಮಹಿಳೆಯರಿಗೆ ಆಸ್ತಿ ಹಕ್ಕು ಕೇಳಿದ್ರು ಅವರು. ಹಿಂದೂ ಕೋಡ್ ಬಿಲ್ ಏನ್ ಹೇಳುತ್ತೆ? ಹಿಂದೂ ಕೋಡ್ ಬಿಲ್ ಏನ್ ಹೇಳುತ್ತೆ? ಹಿಂದೂ ಕೋಡ್ ಬಿಲ್ ತರೋದಕ್ಕೆ ಪ್ರಯತ್ನ ಮಾಡಿದ್ರು ಅಂಬೇಡ್ಕರ್ ಅವರು.
ಹಿಂದೂ ಕೋಡ್ ಬಿಲ್ ಅಂದ್ರೆ ಮಹಿಳೆಯರಿಗೆ ಆಸ್ತಿಯಲ್ಲಿ ಹಕ್ಕು ಇರಬೇಕು. ಒಬ್ಬ ತಂದೆಗೆ ಮೂರ್ ಜನ ಮಕ್ಕಳಿದ್ದಾರೆ ಅಂದ್ರೆ ಮೂರ್ ಜನ ಮಕ್ಕಳಲ್ಲಿ ಗಂಡು ಮಗ ಎಷ್ಟಿರ್ತಾನೋ ಹೆಣ್ಮಕ್ಳಿಗೆ ಅಷ್ಟೇ ಆಸ್ತಿ ಬೇಕು. ಮತ್ತು ಅವರಿಗೆ ಎಲ್ಲಾ ರೀತಿಯ ಸಮಾನತೆ ಬೇಕಂತ ಹೇಳ್ಬಿಟ್ಟು ಹಿಂದೂ ಕೋಡ್ ಬಿಲ್ ತರದು ಕೊಂಡಿದ್ರು ಅವರು. ಆದ್ರೆ ನೆಹರೂಗ್ ಮನಸ್ಸಿತ್ತು ಅದ್ರ ಆ ಕಾಯ್ದೆನ ತರಬೇಕಂತೇಳಿ, ಮಹಿಳೆಯರಿಗೆ ಸಮಾನತೆ ಇರಬೇಕು. ಇವತ್ತಿಗೆ ಕೂಡ ಮೀಸಲಾತಿಲ್ಲ ಅಮ್ಮ, ನಿಮ್ಗೆ ಮೀಸಲಾತಿಲ್ಲ ನಿಮ್ಗೆ. ಇವತ್ತು ಎಷ್ಟು ಎರಡ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳಿದಾರ, ಮಹಿಳೆಯರು ಎಷ್ಟು ಜನ ಇದಾರ? ಒಂದ್ ಹತ್ತು ಇಪ್ಪತ್ತು ಜನ ಇದಾರೆ ಅಷ್ಟೇ. ಆ ಕಾಯ್ದೆ ಏನಾದ್ರು ಬಂದಿದ್ರೆ ನೂರು ಜನ ಮಹಿಳೆಯರು ಅಲ್ಲಿ ಇರ್ತಿದ್ರಿ ನೀವು, ನೂರು ಜನ ಮಹಿಳೆಯರು ಅಲ್ಲಿ ಇರ್ತಿದ್ರಿ. ನಿಜವಾಗ್ಲೂ ಅಂಬೇಡ್ಕರ್ ಅವ್ರನ್ನ ಪೂಜೆ ಮಾಡಬೇಕಾದವರು ದಲಿತರಲ್ಲ, ಮಹಿಳೆಯರು. ಮಹಿಳೆಯರು ಫಸ್ಟ್ ಪೂಜೆ ಮಾಡಬೇಕು. ನೀವು ಮಹಾನ್ ನಾಯಕ ಧಾರಾವಾಹಿ ಬಂದ್ಮೇಲೆ ಎಲ್ಲ ನೀವು ಗಮನಿಸಿರ್ತೀರಿ ನೀವು ಅಂಬೇಡ್ಕರ್ ಎಷ್ಟು ಕಷ್ಟಪಟ್ಟ, ಮಹಿಳೆಯರಿಗೆ ಎಷ್ಟು ತೊಂದರೆ ಕೊಡ್ತಾರ. ಅಲ್ಲಿ ಮಹಿಳೆಯರು ಮದುವೆ ಆದ್ರೆ ಗಂಡ ಸತ್ರ ತಲೆ ಬಳಸ್ಕೋಬೇಕು ಒಬ್ಬ ಮಹಿಳೆ. ಸತಿ ಸಹಗಮನ ಪದ್ಧತಿ ಇತ್ತು. ಗಂಡ ಸತ್ಮೇಲೆ ಏಳು ದಿನ ಬೆಂಕಿ ಸಾಯಿಸ್ತಕ್ಕಂಥದ್ದು ಇವತ್ತಿಗೆ ಕೂಡ ಇದೆ ಸ್ನೇಹಿತರೆ. ಇವತ್ತಿಗೆ ಕೂಡ ಉತ್ತರ ಪ್ರದೇಶ್ ಮತ್ತು ಬೇರೆ ಬೇರೆ ಏನು ಬಿಹಾರದಲ್ಲಿ ಇವತ್ತಿಗೆ ಕೂಡ ಸತಿ ಸಹಗಮನ ಪದ್ಧತಿ ಇದೆ. ಸತಿ ಸಹಗಮನ ಪದ್ಧತಿ ಅಂದ್ರೆ ಗಂಡ ಸತ್ಮೇಲೆ ಏಳಿದು ಉಳಿಬಾರದು, ಬೆಂಕಿ ಹಾಕಿ ಸುಟ್ಬಿಡ್ಬೇಕು ಅಂತ ಒಂದು ಇದನ್ನ ಅಂಬೇಡ್ಕರ್ ಅವರು ಇವತ್ತು ಹೊಸ ರೀತಿಯಲ್ಲಿ ಬದಲಾವಣೆಯನ್ನು ಕಂಡಿದ್ದಾರ. ಹಾಗಾಗಿ ದೇಶ ಉಳಿಬೇಕಂದ್ರೆ ಸಂವಿಧಾನ ಉಳಿಬೇಕು, ಸಂವಿಧಾನ ಉಳಿಬೇಕು. ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ, ನಾವು ದೇಶಭಕ್ತರಂತ ಹೇಳ್ತಾ ಇದ್ದಾರೆ. ದೇಶಭಕ್ತರು ಇವತ್ತು ಯಾರಂತಂದ್ರೆ ರೈತರು, ದುಡಿಯುವವರು, ಸಂವಿಧಾನ ಕಾಪಾಡ್ತಕ್ಕಂಥವ್ರು, ಈ ದೇಶದಲ್ಲಿ ಪ್ರೀತಿನ ಪ್ರೇಮನ ಕಟ್ಟಬೇಕಂತಕ್ಕವರು. ಮಕ್ಕಳು ಚಂದ ಓದಿದ್ರು, ಸಂವಿಧಾನದ ಪೀಠಿಕೆಯನ್ನು ಓದಿದ್ರಲ್ಲ, ಅದರಲ್ಲಿ ಏನಿದೆ? ಭ್ರಾತೃತ್ವವಿದೆ, ಸಹಬಾಳ್ವಿದೆ, ಇಡೀ ನಾವೆಲ್ಲ ಭಾಷೆ, ಧರ್ಮ ಎಲ್ಲದರ ಮಧ್ಯೆ ಸಹಕಾರ ಇರ್ಬೇಕಂತ ಹೇಳ್ಬಿಟ್ಟು ಮಕ್ಕಳು ಬಹಳ ಚಂದ ಓದಿದ್ರು. ಆದ್ರೆ ಇವತ್ತೇನ್ ನಡೆದಿದೆ? ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥ ನಡೆದಿದೆ ಅದು. ಹಾಗಾಗಿ ನಾವು ಕೇವಲ ನಾವು ಭ್ರಮೆಗಳಿಗೆ ಆಗ್ಬಾರ್ದು. ದಯವಿಟ್ಟು ಎಲ್ಲರೂ ಇಲ್ಲಿ ತುಂಬಾ ರೈತರು ಕೂಡ ಇದ್ದಾರ, ಬೇರೆ ಬೇರೆ ಇದ್ದಾರೆ. ಇವತ್ತು ಅಂಬೇಡ್ಕರ್ ಸಂವಿಧಾನ ಬದಲಾಗ್ತದಂದ್ರೆ ದಲಿತರಿಗೆ ಅಷ್ಟೇ ಬದಲಾಗಲ್ಲ, ಭೂಮಿ ಕಾಯ್ದೆಗಳು ಕೂಡ ಬದಲಾಗಿದ್ದಾವೆ ಬಂಧುಗಳೇ. ಭೂಮಿ ಕಾಯ್ದೆ seventy nine A B C complete ತೆಗೆದಾಕಿದ್ದಾರೆ. ಹಾಗಾಗಿ ಈ ಗ್ರಾಮದಲ್ಲಿ ಯಾರಾದ್ರೂ ಭೂಮಿ ನಾನು ಯಾರಿಗೆ ಕೊಡಲ್ಲ ಅಂತಂದ್ರೆ ಅವ್ರನ್ನ ಒದ್ದು ಹೊರಗಡೆ ಹಾಕ್ಬಿಟ್ಟು ಭೂಮಿ ಖರೀದಿ ಮಾಡತಕ್ಕಂಥ ಕಾನೂನು ಅಂಬೇಡ್ಕರ್ ಕಾನೂನು. ಬರೀ ದಲಿತರಿಗಷ್ಟೇ ಅಲ್ಲ, ಮಹಿಳೆಯರಿಗಷ್ಟೇ ಅಲ್ಲ. ಇವತ್ತು ಎಲ್ಲೇ ಬೆಂಗಳೂರಿನಲ್ಲಿ ದೇವನಹಳ್ಳಿ ವಿಮಾನ ನಿಲ್ದಾಣದ ಪಕ್ಕದಲ್ಲಿ ಇಪ್ಪತ್ತು ಸಾವಿರ ಎಕರೆ ಭೂಮಿನ ಆ ಕಾನೂನು ಅಡಿಯಲ್ಲಿ ಎಲ್ಲ ಕಿತ್ಕೊಂತ ಇದ್ದಾರ. ಎಂಟು ನೂರು ದಿನ ಆಯ್ತು ಅಲ್ಲಿನ ರೈತರು, ದಲಿತರು, ಎಲ್ಲಾ ಜಾತಿಯವರಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಆ ಕಾನೂನಿನಿಂದ.
ಹಾಗಾಗಿ ನಮ್ಮ ದೇಶ ಹೊರ ರಾಷ್ಟ್ರದವರು ಪಾಲಾಗ್ತಾ ಇದೆ, ಹೊರ ದೇಶದವರು ಅತಿಕ್ರಮಣ ಮಾಡ್ತಾ ಇದ್ದಾರೆ. ನೀವು ಅನ್ಬೋದು, ಸರ್ ಅಂಬೇಡ್ಕರ್ ಬಗ್ಗೆ ಹೇಳ್ರಿ. ಅಂಬೇಡ್ಕರ್ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಭೂಮಿ ಉಳಿಸ್ಕೋಬೇಕು, ನಮ್ಮ ನೆಲ ಉಳಿಬೇಕು, ನಮ್ಮ ದೇಶ ಉಳಿಬೇಕು, ನಮ್ಮ ಓಣಿಗಳು ಉಳಿಬೇಕು, ನಮ್ಮ ಸರ್ಕಾರ ಆಸ್ಪತ್ರೆ ಉಳಿಬೇಕು, ನಮಗೆ ಕುಡಿಯುವ ನೀರು ಉಳಿಬೇಕು, ಗ್ರಾಮ ಪಂಚಾಯತ್ ಏನು ನಮಗೆ ಉಚಿತವಾಗಿ ನೀರು ಬರ್ತದೆ ಅದು ಉಳಿಬೇಕು, ರಸ್ತೆಯಲ್ಲಿ ನಾವು ಫ್ರೀಯಾಗಿ ತಿರುಗಾಡ್ತಾ ಅದು ಉಳಿಬೇಕು, ಸರ್ಕಾರಿ ಬಸ್ಗಳು ಉಳಿಬೇಕು. ಇವೆಲ್ಲ ಉಳಿಬೇಕಂತಂದ್ರೆ ನಾವು ಹೋರಾಡ್ಬೇಕು. ಅದೆಲ್ಲ ಹೋಗ್ತಾ ಇದೆ ಇವತ್ತು. ಸರ್ಕಾರಿ ಬಸ್ಗಳು ಹೋಗ್ತಾ ಇದೆ. ಉಚಿತ ಬಗ್ಗೆ ನಾನು ಹೇಳ್ತೀನಿ, ಯಾಕಂದ್ರೆ ಇಲ್ಲಿ ಯಾರು ಗ್ಯಾರಂಟಿ ಒಬ್ಬ ಅಧ್ಯಕ್ಷರಿದ್ದಾರೆ, ನಮ್ಮ ಯುವ ಸ್ನೇಹಿತ. ಉಚಿತ ಅಥವಾ ಗ್ಯಾರಂಟಿಗಳಿಂದ ದೇಶ ನಷ್ಟ ಆಗ್ತಾ ಇದೆ ಅಂತಕ್ಕಂಥ ಹೇಳಿದವರು ಇವತ್ತು ಮಹಾರಾಷ್ಟ್ರದಲ್ಲಿ ಅದನ್ನೇ ಮಾಡ್ತಾ ಇದ್ದಾರ, ಮತ್ತೆ ಹರಿಯಾಣದಲ್ಲಿ ಅದನ್ನೇ ಮಾಡ್ತಾ ಇದ್ದಾರೆ. ಹಬ್ಬ ಬಂದ್ರೆ ಎಷ್ಟು? ಅರವತ್ತು ಸಾವಿರ ಕೋಟಿ ಖರ್ಚಾಗ್ತದೆ ಒಂದು ವರ್ಷಕ್ಕೆ, ಹೌದಾ? ಆದ್ರೆ ಅಲ್ಲಿಂದ ಇಲ್ಲಿವರೆಗೆ ಹತ್ತೊಂಬತ್ತು ಸಾವಿರ ಏನೋ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಹತ್ತು ಲಕ್ಷ ಕೋಟಿ ಸಾಲ ಅದಾನಿ ಅಂಬಾನಿ ಅವರು ಮನ್ನಾ ಮಾಡಿದಾರ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, ನೀವು ಅರ್ಥ ಮಾಡ್ಕೊಳ್ರಿ. ಒಂದು ಗ್ಯಾರಂಟಿಯಿಂದ ಏನು ದೇಶ ನಷ್ಟ ಆಗಲ್ಲ, ಅಥವಾ ಅರವತ್ತು ಸಾವಿರ ಕೋಟಿ ಏನ್ ನಷ್ಟ ಆಗಲ್ಲ. ಒಬ್ಬ ಮಹಿಳೆ ಬಸ್ನಲ್ಲಿ ಉಚಿತ ಹೋದ್ರೆ ಅಲ್ಲಿ ದೇವರಿಗೆ ಕಾಯಿ ಹೊಡೆಸ್ತಾಳ, ಒಂದ್ ಸಾವಿರ ರೂಪಾಯಿ ಖರ್ಚು ಮಾಡ್ತಾಳ, ಅದು ಸರ್ಕಾರಕ್ಕೆ ಬರುತ್ತೆ. ಒಬ್ಬ ಮಹಿಳೆಗೆ ಎರಡು ಸಾವಿರ ರೂಪಾಯಿ ಕೊಟ್ರೆ ಅಲ್ಲಿ ಏನೋ ಒಂದು ಖರೀದಿ ಮಾಡ್ತಾಳ, ಅದು ಮತ್ತೆ ಸರ್ಕಾರಕ್ಕೆ ಬರುತ್ತೆ, ಇದು ಮತ್ತೆ ಸರ್ಕಾರಕ್ಕೆ ಬರುತ್ತೆ. ಈ ರೀತಿ ಅದರಿಂದ ಇಲ್ಲಿ ಏನಂತಂದ್ರೆ ನಿಜವಾಗ್ಲೂ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಮತ್ತೆ ಈ ಒಂದು ವೈದಿಕ ಶಾಹಿಯ ತತ್ವವನ್ನು ಮತ್ತೆ ಅವರು ಪುನರುತ್ಥಾನಗೊಳಿಸಕ್ಕೆ ನೋಡ್ತಾ ಇದ್ದಾರೆ. ಸ್ನೇಹಿತರೆ, ನೀವು ಯಾರಾದ್ರೂ ಬಂದ್ರೆ ನಾನು ಚರ್ಚೆ ಮಾಡ್ಬೋದು, ನಾನು ಚರ್ಚೆ ಮಾಡಕ್ ರೆಡಿ ಇದ್ದೀನಿ. ನಾನು ಯಾವಾಗಾದ್ರೂ ಬರ್ಬೋದು ನೀವು. ಅಂಬೇಡ್ಕರ್ ಅವರು ಸಿದ್ಧಾಂತ ಉಳಿಬೇಕಂದ್ರೆ ಅಂಬೇಡ್ಕರ್ ಅನುಯಾಯಿಗಳೇನಿದೀವಿ ನಾವು, ನಾವು ಈ ದೇಶ ಉಳಿಸ್ಕೋಬೇಕಾಗಿದೆ. ಅವ್ರು ಇವತ್ತು ಉಚಿತ ಶಿಕ್ಷಣ ಅಂತ ಹೇಳ್ಬಿಟ್ಟು ಅಲ್ಲಿ ವೈದಿಕ ಧರ್ಮ ತುಂಬ್ತಾ ಇದ್ದಾರೆ, ವೈದಿಕ ಶಾಹಿ ಸಿದ್ಧಾಂತ ಅಂತ ತುಂಬ್ತಾ ಇದ್ದಾರೆ. ಅಥವಾ ಏನು ಏನು ಉಚಿತ ಡಿ ಟಿ ಪಿ ಕಂಪ್ಯೂಟರ್ ಅಂತ ಹೇಳ್ಬಿಟ್ಟು ಅಲ್ಲಿ ತುಂಬ್ತಾ ಇದ್ದಾರೆ ನಮಗೆ. ಹಾಗೆ ಮೂರು ಕಾಯ್ದೆಗಳು, ಎ ಪಿ ಎಂ ತಿದ್ದುಪಡಿ ಕಾಯ್ದೆ, ಭೂಗುತ್ತಿಗೆ ಕಾಯ್ದೆ, ಅಗತ್ಯ ವಸ್ತುಗಳ ತಿದ್ದುಪಡಿ ಕಾಯ್ದೆ, ಈ ಮೂರು ಕಾಯ್ದೆ ಏನು ವಾಪಸ್ ಪಡ್ಕೊಂಡಿದ್ರು ಮೋದಿ ಸರ್ಕಾರ, ಮತ್ತೆ ಇವತ್ತು ಜಾರಿಗೊಳಿಸ್ತಾ ಇದ್ದಾರೆ ಅವರು, ಮತ್ತೆ ಜಾರಿಗೊಳಿಸ್ತಾ ಇದಾರ. ಹಾಗಾಗಿ ವಿದ್ಯುತ್ ಕಾಯ್ದೆ ಕೂಡ ಮತ್ತೆ ಈಗಾಗಲೇ ಬಂದಿದೆ ನೋಡ್ರಿ. ನಮ್ಮ ರೈತರಿಗೆಲ್ಲ ಉಚಿತ ವಿದ್ಯುತ್ ಸಿಗ್ತಾ ಇತ್ತು, ಇವತ್ತು ಹಂಗಲ್ಲ. ಏನಂತಂದ್ರೆ ಕರೆನ್ಸಿ ಹಾಕ್ಬಿಟ್ಟು ಕರೆಂಟ್ ಉಪಯೋಗ ಮಾಡ್ಬೇಕು. ಅಮ್ಮ ನೀವು ಯೋಚನೆ ಮಾಡ್ರಿ, ಕರೆನ್ಸಿ ಹಾಕ್ಬೇಕು, ಕರೆಂಟ್ ಉಪಯೋಗ ಮಾಡ್ಬೇಕು. ಭಾಗ್ಯ ಜ್ಯೋತಿ, ಇನ್ನೊಂದ್ ಜ್ಯೋತಿ, ಇನ್ನೊಂದ್ ಜ್ಯೋತಿ ಎಲ್ಲ ಆಗ್ಬಿಡ್ತು.
ಹಾಗಾಗಿ ನಿಮಗೆ ಇದು ಈ ವೇದಿಕೆಗೆ ಸೂಕ್ತವಾದ ವಿಷಯ ಅಲ್ಲ ಅಂತ ನೀವು ಅನ್ಕೋಬಾರ್ದು, ಅನ್ಕೋಬಾರ್ದು. ಯಾಕಂದ್ರೆ ಅಸ್ಪೃಶ್ಯತೆ ಮತ್ತೆ ಹೆಚ್ಚಾಗ್ತಾ ಇದೆ, ದೌರ್ಜನ್ಯಗಳು ಹೆಚ್ಚಾಗ್ತಾ ಇದಾವ. ಇದಕ್ಕೆ ನಾವು ಮೇಲ್ಜಾತಿಯವರು ಹೊಣೆಗಾರರು ಮಾಡಬಾರ್ದು. ನಾವು ನಿನ್ನೆ ಒಂದು ಎಲ್ಲೇ ಒಂದ್ ಕಡೆ ಹೋಗಿದ್ದೀವಿ, ಕನಕಗಿರಿಗೆ ಹೋಗಿದ್ದೀವಿ. ಅಲ್ಲಿ ಒಬ್ಬ ವಿಠಲಾಪುರದಲ್ಲಿ ಒಬ್ಬ ಮಹಿಳೆ ಕೊಲೆಯಾಗಿದ್ದ, ಅಂದ್ರೆ ಒಂದ್ ತಿಂಗಳಿಂದ ಕೊಲೆ ಆಗಿದ್ರು. ಅವ್ರ ಮನೆಗೆ ಭೇಟಿ ಕೊಟ್ಟಿದ್ವಿ ನಾವು. ಹರಿಜನ ಹುಡುಗಿ ಅಥವಾ ಎಸ್ ಟಿ ಹುಡುಗ ಮದುವೆ ಆದ್ಮೇಲೆ ಆ ಹುಡುಗಿನ ಕೊಲೆ ಮಾಡಿದ್ರು ಅಥವಾ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತಕ್ಕಂಥದ್ದು. ಅಥವಾ ಸಂಗ್ರಹದಲ್ಲಿ ಒಬ್ಬ ದಲಿತ ಹುಡುಗ ಕೊಲೆ ಆದಂತಕ್ಕಂಥದ್ದು. ಕೊಲೆ ಮಾಡಿದವ್ರ ಬಗ್ಗೆ ನಮಗೆ ಸಿಟ್ಟು ಇರಬೇಕು, ಆದ್ರೆ ಕೊಲೆಗೆ ಅವರೇ ಕಾರಣ ಅಲ್ಲ. ಒಬ್ಬ ಮಹಿಳೆಯನ್ನ ಕುತ್ತಿಗೆಸಿ ಸಾಯಿಸ್ತಾರ ಅಥವಾ ಕೆಳಜಾತಿ ಅಂತ ಹೇಳ್ಬಿಟ್ಟು ಆಕೆಗೆ ನೇಣು ಹಾಕ್ತಾರ, ವಿಷ ಕೊಡ್ತಾರ ಅಂತಂದ್ರೆ ಅವ್ರ ಮನೆ ಕಾರಣ ಅಲ್ಲ, ಅವ್ರ ತಲೆಯಲ್ಲಿ ಇದ್ದಂತ ವಿಚಾರಗಳು, ಮೆದುಳಲ್ಲಿರ್ತಕ್ಕಂಥ ವಿಚಾರಗಳು, ಆ ವಿಚಾರಗಳು ತೆಗೆದಾಕ್ಬೇಕು ನಾವು. ಆ ವಿಚಾರಗಳು ತೆಗೆದಾಕಿಲ್ಲ ಅಂದ್ರೆ ಅಂಬೇಡ್ಕರ್ ಅವರ ಸಿದ್ಧಾಂತ ಉಳಿದಿಲ್ಲ, ಸಂವಿಧಾನ ಉಳಿದಿಲ್ಲ ಅಂತಕ್ಕಂಥದ್ದು. ಹಾಗಾಗಿ ನಿಮ್ಮ ಮಕ್ಕಳನ್ನ ನೀವು ಅಂಬೇಡ್ಕರ್ ಮಾಡ್ರಿ, ನಿಮ್ಮ ಮಕ್ಕಳಿಗೆ ಅಂಬೇಡ್ಕರ್ ಅವರ ವಿಷಯ ತಿಳಿಸ್ರಿ ನೀವು. ದಯವಿಟ್ಟು ಎಲ್ಲರೂ ಇವತ್ತು ಸೀರಿಯಲ್ಗೆ ಎಲ್ಲ ನಾವು ಅಂಟ್ಕೊಂಡ್ಬಿಟ್ಟಿದ್ರಿ, ಸೀರಿಯಲ್ಗಳಿಗೆ ಅಥವಾ ಧಾರಾವಾಹಿಗಳಿಗೆ, ಆಮೇಲೆ ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು ಮೊಬೈಲ್ಗಳಿಗೆ ಇನ್ಯಾವ್ದಾವ್ದು ಅಂಟ್ಕೊಂಡಿದ್ರಿ. ದೇಶ ಉಳಿಬೇಕಂದ್ರೆ ಆ ರೀತಿ ಮಾಡಬೇಕು. ಇನ್ನೊಂದು ನಮ್ಮ ಲಿಂಗನಗೌಡರು ಹೇಳಿದ್ರು, ತಿಮ್ಮಣ್ಣವರ ಹೆಸರು ಹೇಳಿದ್ರು. ತಿಮ್ಮಣ್ಣ ಅವರಿಗೆ ಪಾಪ ಬಹಳಷ್ಟು ಬೇಕಾದಂತ ಮನುಷ್ಯ. ಇಲ್ಲಿ ಗುಡಿಸಲು ಕಿತ್ತನ್ ಸಂದರ್ಭದಲ್ಲಿ ನಮ್ಮ ಹತ್ರ ಬಂದ್ರು, ಸರ್ ಹಿಂಗ ಗುಡಿಸಲು ಕಿತ್ತ ಇದ್ದಾರ, ರೋಡ್ ಅಗಲ ಮಾಡ್ತಾ ಇದ್ದಾರ, ಯಾರ ಗುಡಿಸಲೇ ಇದ್ದಾರೆ ಕಿತ್ತ ಇದ್ದಾರೆ ಅವ್ರಿಗೆ ಬೇರೆ ಕಡೆ ಜಾಗ ಕೊಡ್ತೀವಿ ಅಂತ ಹೇಳಿದ್ರು. ಮತ್ತು ಅಂಬೇಡ್ಕರ್ ಅವರ ಒಂದು ಜಾಗ ಕೂಡ ಅನುಕೂಲ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ತಿಮ್ಮಣ್ಣನ್ ಕೂಡ ಇವತ್ತು ನಾನು ನೆನೆಸ್ಬೇಕು. ತಿಮ್ಮಣ್ಣಂದು ಬಹಳ ಅವಶ್ಯಕತೆ ಇದೆ, ಆ ಪರಿಶ್ರಮ ಬಹಳಷ್ಟಿದೆ. ಅವ್ರು ನೆನಪು ಮಾಡ್ಕೊಂಡಿಲ್ಲ ಅಂದ್ರೆ ತಪ್ಪಾಗ್ತದ. ಹಾಗಾಗಿ ಈ ಗ್ರಾಮದಲ್ಲಿ ಒಂದು ಸಾಮರಸ್ಯ ಬರಬೇಕು. ಹಳ್ಳಿಗಳೇ ಬೇರೆ, ಕ್ಯಾಂಪ್ಗಳೇ ಬೇರೆ. ಹಳ್ಳಿಗಳಲ್ಲಿ ಇನ್ನೂ ಜಿಡ್ಡು ಕಟ್ಟಿದ ವ್ಯವಸ್ಥೆ ಇದೆ, ಆದ್ರೆ ಕ್ಯಾಂಪ್ಗಳಲ್ಲಿ ಇಲ್ಲ. ಯಾಕಂದ್ರೆ ಇಲ್ಲೊಂದು ಸ್ವಲ್ಪ ಲಿಬರಲ್ ಪರಿಸ್ಥಿತಿ ಬಂದಿರ್ತದೆ. ಹಾಗಾಗಿ ನಿಮ್ಮ ಮಹಿಳೆಯರು ನೀವು ಕೂಡ ಇನ್ನು ಮುಂದೆ ಅಂಬೇಡ್ಕರ್ ಅವರ ಅವ್ರ ಪೂಜೆ ಮಾಡ್ರಿ, ಬಸವಣ್ಣವ್ರ ಪೂಜೆ ಮಾಡ್ರಿ, ಅಥವಾ ಏನ್ ಬೇಕು ಅದನ್ನ ನಾವು ತಿಳ್ಕೊಳ್ಳೋಣ. ಹಾಗಾಗಿ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಅಂಬೇಡ್ಕರ್ ಅವರ ವಿಚಾರ, ದೇಶದ ವಿಚಾರ ಮತ್ತೆಲ್ಲ ವಿಚಾರ ಹಂಚೋದಕ್ಕೆ ಹಂಚ್ಕೊಳ್ಳೋದಕ್ಕೆ ನಮಗೆಲ್ಲ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಂಘಟಕರಿಗೆ ವಂದಿಸಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.